ಧರ್ಮಸ್ಥಳದಲ್ಲಿ ಹತ್ಯೆಗಳು ನಡೆದಿದೆ ಎಂಬ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ಸಿಟ್ ರಚನೆಯನ್ನ ವಕೀಲ ಕೆಪಿ ಶ್ರೀಪಾಲ್ ಸ್ವಾಗತಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಧರ್ಮವಿದೆ. ಕ್ಷೇತ್ರದ ಬಗ್ಗೆ ಆಕ್ಷೇಪ ಎತ್ತುತ್ತಿಲ್ಲ. ವ್ಯಕ್ತಿಯೊಬ್ಬ ಬಂದು ಪೊಲೀಸ್ ಎದುರು ನಂತರ ನ್ಯಾಯಾಲಯಕ್ಕೆ ಹಾಜರಾಗಿ ಹಲವಾರು ಶವ ಹೂತಿರುವ ಹೇಳಿಕೆಗೆ ನ್ಯಾಯ ಒದಗಿಸಲು ಸರ್ಕಾರ ಮುಂದಾಗಿದೆ. ತೊಂಬತ್ತೆಂಟು ಪ್ರಕರಣಗಳು ಎಂಟು ವರ್ಷದಲ್ಲಿ ಅಸಹಜ ಸಾವಾಗಿದೆ ಎಂದು ವರದಿ ಮಾಡಲಾಗಿದೆ. ಅದು ಏನೇ ಇದ್ದರೂ ತನಿಖೆಯಾಗಬೇಕಿದೆ. ಘಟನೆಗಳು, ವ್ಯಕ್ತಿಯ ಹೇಳಿಕೆ ವ್ಯತ್ಯಾಸವಾಗಿದೆ. ಧಾರ್ಮಿಕ ಕಾರಣಕ್ಕೆ ಯಾವುದೇ ಅಡ್ಡಿಯಲ್ಲ. ಅನನ್ಯ ಭಟ್ ಕಾಣೆ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು. ಕೇರಳದಲ್ಲಿ ಧರ್ಮಸ್ಥಳ ಪೊಲೀಸರು ಕೆಲಸ ಮಾಡಿಲ್ಲ ಎಂದು ದೂರಾಗಿದೆ. ಸತ್ಯಾಂಶ ಹೊರಗೆ ಬರಲಿ, ಪೂರ್ವಗ್ರಹ ಪೀಡಿತ ತನಿಖೆ ಬೇಡ. ಯಾವುದೇ ತನಿಖೆ ಮರು ತನಿಖೆಯಿರಲ್ಲ. ತನಿಖೆಯ ಮುಂದುವರೆದ ಭಾಗ ಎಂದಾಗಬೇಕು. ಇಡೀ ದೇಶಾದ್ಯಂತ ತನಿಖೆಯಾಗಬೇಕು. ಈ ರೀತಿಯ ಸಾವು ಸಮಾಜದಲ್ಲಿ ಈ ಅರಾಜಕತೆ ತಡೆಯಲು ಈ ತನಿಖೆಯಾಗಲಿ ಎಂದರು. ಒಂದು ವರ್ಷದ ಹಿಂದೆ ನಮ್ಮ ಒತ್ತಾಯವಿದೆ. ಕೇರಳದಲ್ಲಿ ದಾಖಲಾದ ಪ್ರಕರಣದ ಒಂದು ತಿಂಗಳ ನಂತರ ಎಸ್ಐಟಿ ರಚಿಸಲಾಗಿದೆ. ಪ್ರಭಾವ ಬೀರದಂತಾಗಬೇಕಿದೆ. ಸೌಜನ್ಯ ತನಿಖೆ ಪ್ರತ್ಯೇಕವೆಂದು ಗೃಹಸಚಿವರ ಹೇಳಿಕೆಗೆ ಸ್ಪಷ್ಟನೆ ನೀಡಿದ ವಕೀಲರು ಎಸ್ಐಟಿಯ ತನಿಖೆಯಲ್ಲಿ ಎಲ್ಲವೂ ಹೊರಬರಲಿ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರಾಧ್ಯಾಪಕ ಕೆ ಜಿ ವೆಂಕಟೇಶ್, ವಕೀಲ ಸಿದ್ದಿಕಿ, ಡಿಎಸ್ಎಸ್ ಗುರುಮೂರ್ತಿ, ಸುರೇಶ್ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿಯಾಗಿ ಆ ಘಟನೆಗೆ ಎಸ್ ಐ ಟಿಯನ್ನು ನೇಮಿಸಿದ್ದಕ್ಕೆ ಸರ್ಕಾರ ಮತ್ತು ಸಿದ್ದರಾಮಯ್ಯ ಅವರಿಗೆ ಅಭಿನಂದಿಸಿ, ನಮ್ಮ ಪತ್ರಿಕಾಗೋಷ್ಠಿಯ ವಿಷಯ ಅಷ್ಟೇ, ಈ ಹೇಳಿಕೆಗಳು ಕೆಲವು ಅವರನ್ನು ಬೆಂಬಲಿಸಿದರು. ಇದೆಲ್ಲ ಬೆಳವಣಿಗೆಗಳ ನಡುವೆ ಬೆಂಗಳೂರು ಸುಪ್ರೀಂ ಕೋರ್ಟ್ನ ನ್ಯಾಯವಾದಿಗಳಾದಂತಹ ವಕೀಲ ಧನಂಜಯ್ ಕೆ ಪಿ ಧನಂಜಯ್ ಅವರ ಮುಂದೆ ಕೆ ವಿ ಧನಂಜಯ್ ಅವರ ಮುಂದೆ ಒಬ್ಬ ವ್ಯಕ್ತಿ ಹಾಜರಾಗಿ, ನಾನು ಎರಡು ಸಾವಿರದ ಹದಿನಾಲ್ಕರವರೆಗೆ ಧರ್ಮಸ್ಥಳದಲ್ಲಿದ್ದೆ. ಆ ಸಂದರ್ಭದಲ್ಲಿ ನಾನು ನೂರಾರು ಬಾಡಿಗಳನ್ನು ಹೂತಿದ್ದೇನೆ ಮತ್ತು ಅದು ನನಗೆ ಈಗ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ನನ್ನ ಆತ್ಮವಂಚನೆಯನ್ನು ಮಾಡ್ಕೊಂಡು ನಾನು ಬದುಕಕ್ಕಾಗಲ್ಲ. ನನ್ನ ಜೀವ ಭಯದಿಂದ ನಾನು ಮತ್ತು ನನ್ನ ಕುಟುಂಬ ಬೇರೊಂದು ರಾಜ್ಯದಲ್ಲಿ ಹೋಗಿ ವಾಸವಾಗಿದ್ವಿ. ನಾನು ಮಣ್ಣು ಮಾಡಿರ್ತಕ್ಕಂಥ ಎಲ್ಲ ದೇಹಗಳು ಸಹ, ಭಾಳಷ್ಟು ದೇಹಗಳು ಹನ್ನೆರಡರಿಂದ ಹದಿನೈದು ವರ್ಷದ ಹೆಣ್ಣು ಮಕ್ಕಳುಗಳು, ಕೆಲವು ಪುರುಷ ಇದು, ಕೆಲವು ಹೆಣ್ಮಕ್ಳುಗಳ ಮುಖದ ಮೇಲೆ ಆ್ಯಸಿಡ್ ಬಿದ್ದಿತ್ತು. ಈ ಥರದ ಎಲ್ಲ ಒಂದಿಷ್ಟು ದೂರಿನಲ್ಲಿ ಆತ ಒಂದಿಷ್ಟು ದೂರಿನಲ್ಲಿ ವಿವರಿಸಿ ದೂರನ್ನು ಮೂರನೇ ತಾರೀಕು ದಾಖಲಾಗುತ್ತೆ, ನಾಲ್ಕನೇ ತಾರೀಕು ಎಫ್ I R ಆಗುತ್ತೆ. ಆದ ನಂತರ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರು ಯಾವುದೇ ರೀತಿಯ ತನಿಖೆಯನ್ನು ಪ್ರೋಗ್ರೆಸ್ಸನ್ನು ತೋರಿಸಲ್ಲ. ಆತ ಬರಬೇಕಾದ್ರೆ ಸೂಟ್ ಕೇಸ್ನಲ್ಲಿ, ಆತನ ಸೂಟ್ ಕೇಸ್ನಲ್ಲಿ ಒಂದಿಷ್ಟು ಅಸ್ಥಿಪಂಜರಗಳಿತ್ತು. ಅದನ್ನು ಕೂಡ ಸರಿಯಾಗಿ ಮಾಜರನ್ನು ಮಾಡಿ ಅಥವಾ ಯಾವುದೇ ರೀತಿಯ ಕಾನೂನುಬದ್ಧವಾಗಿ ಅದನ್ನು ವಶಪಡಿಸ್ತಕ್ಕಂಥ ಇದು ಕಂಡು ಬಂದಿಲ್ಲ. ಈ ಸಮಯದಲ್ಲಿ ಇಡೀ ರಾಜ್ಯ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ, ಕೇರಳ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಈ ಇಶ್ಯೂ ಇದಾದ ಮೇಲೆ ಮತ್ತು ಕರ್ನಾಟಕದಲ್ಲಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು, ಭಾಳಷ್ಟು ಜನ ವಿಚಾರವಂತರು, ವಕೀಲರುಗಳು ಧ್ವನಿ ಎತ್ತಿದ ನಂತರ ಸರ್ಕಾರ ಈಗ ಎಸ್ ಐ ಟಿಯನ್ನು ಇದು ಮಾಡಿದೆ. ನಾವು ಇಷ್ಟೇ ಹೇಳ್ತಕ್ಕಂಥದ್ದು, ಮೊದಲೇ ಹೇಳಿದಾಗ ನಾವು ಯಾವುದೇ ರೀತಿ ಪೂರ್ವಾಗ್ರಹ ಪೀಡಿತರಾಗಿಲ್ಲ. ಆ ಧರ್ಮಸ್ಥಳ ಅಂದರೆ ಹೆಸರಿನಲ್ಲೇ ಒಂದು ಧರ್ಮ ಅಂತಕ್ಕಂಥದ್ದಿದೆ. ನಾವು ಇಲ್ಲಿ ಹೇಳ್ತಕ್ಕಂಥದ್ದು ಅಲ್ಲಿಯ ದೇವರಾಗಲಿ, ಕ್ಷೇತ್ರದ ಮಹಿಮೆನೋ ಅಥವಾ ಇನ್ಯಾವುದ್ರ ಬಗ್ಗೆನೂ ನಾವು ಆಕ್ಷೇಪವನ್ನು ಎತ್ತಾ ಇಲ್ಲ. ಯಾರು ಮಾಡಿದ್ದಾರೆ ಅಂತಲೂ ಕೂಡ ನಾವು ಹೇಳ್ತಾ ಇಲ್ಲ. ನಾವು ಏನು ದೂರಿದೆ, ಈಗ ಏನು ಒಬ್ಬ ವ್ಯಕ್ತಿ ಬಂದು ವಕೀಲರ ಜೊತೆಗೆ ಪೊಲೀಸ್ ಮುಂದೆ, ನ್ಯಾಯಾಧೀಶರ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಏನು ಕೊಟ್ಟಿದ್ದಾರೆ, ಅದರ ಪ್ರಕಾರ ನ್ಯಾಯಯುತವಾದಂಥ ತನಿಖೆ ಆಗಬೇಕು. ಮತ್ತು ಅಲ್ಲಿ ಯಾವ ಆತ ಎಲ್ಲೆಲ್ಲಿ ಬಾಡಿಗಳನ್ನು ಹೂತಿದ್ದೀನಿ ಅಂತಾರೆ ಅದನ್ನು ತೆಗೆದು ಅದರ ಶವ ಪರೀಕ್ಷೆಯಾಗಿ ಎಫ್ ಎಸ್ ಎಲ್ ರಿಪೋರ್ಟ್ಗಳು ಬರಬೇಕು. ಅದು ತುರ್ತಾಗಿ ಆಗಬೇಕು ಅಂತ. ವಿಳಂಬ ಆದಷ್ಟು ಕೂಡ ಸಾಕ್ಷಿಗಳು ನಾಶ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಇದಕ್ಕೆ ಯಾವುದೇ ರೀತಿಯ ಧರ್ಮದ ಅಥವಾ ಧರ್ಮ ವಿರೋಧಿತನದ ಅಥವಾ ಯಾವುದೇ ರೀತಿಯ ಬಣ್ಣವನ್ನು ಕಟ್ಟಬೇಕಾಗಿಲ್ಲ. ಈಗಾಗಲೇ ನಿನ್ನೆ ಮೊನ್ನೆಯಿಂದ ಅದಕ್ಕೆ ಪ್ರತಿಯಾಗಿ ಒಂದು ಬೆಳ್ತಂಗಡಿ ಮತ್ತು ಉಜಿರೆಯ ಸುಮಾರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಸುಮಾರು ತೊಂಬತ್ತೆಂಟು ಪ್ರಕರಣಗಳು ಅಸಹಜ ಸಾವುಗಳು ಅಂತೇಳಿ ದಾಖಲಾಗಿದ್ವು ಅಂತೇಳಿ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಭಾಳಷ್ಟು ಜನ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ, ಕೆಲವರು ಹೊಳೆಯಲ್ಲಿ ನೀರಿಗೆ ಬಿದ್ದಿದ್ರು, ಕೆಲವರು ವಿಷವನ್ನು ತಗೊಂಡಿದ್ರು. ಈ ಥರದ ಘಟನೆಗಳನ್ನು ಕೋಟ್ ಮಾಡಿ ತೊಂಬತ್ತೆಂಟು ಪ್ರಕರಣಗಳ ಸುದ್ದಿ ಮಾಡಿದ್ದಾರೆ. ಅದು ಏನೇ ಇರ್ಬೋದು, ಆ ತೊಂಬತ್ತೆಂಟು ಪ್ರಕರಣಗಳು ಆ ರೀತಿ ಅಸಹಜ ಸಾವಾಗಿದ್ದರೆ, ಕಂಪ್ಲೇಂಟ್ ಆಗಿದ್ದರೆ ಪೊಲೀಸರು ಅದನ್ನು ತನಿಖೆಯನ್ನು ಮಾಡಿ ಮಾಜರು ಮಾಡಿ ಅಲ್ಲಿ ಶವ ತನಿಖಾ ವರದಿ, P M report, post mortem report ಇರುತ್ತೆ, ಅವೆಲ್ಲವೂ ಇರುತ್ತೆ. ಇಲ್ಲಿ ಅವರ ಈ ಕ್ಲಾರಿಫಿಕೇಷನ್ ರೀತಿ ಕೊಟ್ಟಂಥ ವರದಿಗೂ ಅಥವಾ ಯಾರು ಕೆಲವು ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ವರದಿಗೂ ಮತ್ತು ಈತ ಮೊನ್ನೆ ಒಬ್ಬ ವ್ಯಕ್ತಿ ಬಂದು ಸ್ವದೂರನ್ನು ಕೊಟ್ಟು ಸ್ವ ಇಚ್ಛೆ ಹೇಳಿಕೆಯನ್ನು ಕೊಟ್ಟಂಥ ಇದಕ್ಕೂ ಭಾಳಷ್ಟು ವ್ಯತ್ಯಾಸಗಳು ಬರ್ತಾ ಇದೆ. ಹಾಗೆ ಇವೆಲ್ಲಗಳ ಆಧಾರದ ಮೇಲೆ ಒಂದು ನ್ಯಾಯಯುತ ತನಿಖೆ ಆಗಬೇಕು. ಯಾರೇ ತಪ್ಪಿತಸ್ಥರಾದರೂ ಕೂಡ ಇಲ್ಲಿ ಶಿಕ್ಷೆ ಆಗಬೇಕು. ಎಲ್ಲ.
ಹೆಣ್ಣು ಮಕ್ಕಳ ಅತ್ಯಾಚಾರ ಇರ್ಬೋದು ಅಥವಾ ಕೊಲೆ ಇರ್ಬೋದು ಅಥವಾ ದೌರ್ಜನ್ಯಗಳಿರ್ಬೋದು ಮತ್ತು ಅಸಹಜ ಸಾವುಗಳಿರ್ಬೋದು, ಇವುಗಳ ಬಗ್ಗೆ ಸಮಗ್ರವಾದಂತಹ ಒಂದು ತನಿಖೆಯನ್ನು ನಡೆಸೋದಕ್ಕೆ ಒಂದು ಸರ್ಕಾರ ವಿಶೇಷ ತನಿಖಾ ತಂಡವನ್ನು ಎಸ್ ಐ ಟಿಯನ್ನು ರಚನೆ ಮಾಡಿದ್ದಕ್ಕೆ ನಾವು ಕರ್ನಾಟಕ ಸರ್ಕಾರವನ್ನು ನಾವು ಅಭಿನಂದಿಸ್ತೀವಿ. ಮತ್ತು ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಅಂತಕ್ಕಂತಹ ಒಂದು ಸಂದೇಶ ಈ ಎಸ್ ಐ ಟಿಯಿಂದ ಒಂದು ಪ್ರಾಮಾಣಿಕವಾದಂತಹ ಒಂದು ತನಿಖೆಯನ್ನು ನಡೆಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂತಹ ಒಂದು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಕಳೆದ ಏನು ಸೌಜನ್ಯ ಪ್ರಕರಣ ಆಯ್ತು ಎರಡು ಸಾವಿರದ ಹನ್ನೆರಡು, ಅಲ್ಲಿಂದನೂ ಕೂಡ ನಾವು ಇಡೀ ರಾಜ್ಯಾದ್ಯಂತ ಈ ಒಂದು ಕೊಲೆಗಳ ಅಥವಾ ಅತ್ಯಾಚಾರಗಳ ವಿರುದ್ಧ ಪ್ರತಿರೋಧದ ಧ್ವನಿಯನ್ನು ನಾವು ಎತ್ತುತ್ತಾನೆ ಬಂದಿದ್ದೀವಿ. ಹಾಗಾಗಿ ಇವತ್ತು ಆ ಎಲ್ಲ ಅಸಹಜ ಸಾವುಗಳಿರ್ಬೋದು ಅಥವಾ ಅತ್ಯಾಚಾರ ಕೊಲೆಗಳಿರ್ಬೋದು, ಅವಕ್ಕೆಲ್ಲವೂ ಕೂಡ ಎಸ್ ಐ ಟಿ ಮೂಲಕ ನ್ಯಾಯ ಸಿಗುತ್ತೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಈ ನಿಟ್ಟಿನಲ್ಲಿ ಎಸ್ ಐ ಟಿ ಒಂದು ಪ್ರಾಮಾಣಿಕವಾದಂತಹ ಒಂದು ತನಿಖೆಯನ್ನ ಮಾಡೋದ್ರ ಮೂಲಕ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಒಳಪಡಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತೇನೆ.